ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಉದ್ಘಾಟಿಸಿ ಶುಭ ಕೋರಿದರು. ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಅಧ್ಯಕ್ಷರಾದ ಕೆಟಿ ಸುವರ್ಣ ಸೇರಿದಂತೆ ಪದಾಧಿಕಾರಿಗಳು, ಅತಿಥಿಗಳು ವೇದಿಕೆಯಲ್ಲಿದ್ದರು.
ಇನಿ ಬ್ರಹ್ಮಶ್ರೀ ನಾರಾಯಣ ಗುರು ವೇದಿಕೆದ ಮುಖಾಂತರಲ ಒಂಜಿ ಸಂಘಟನಾತ್ಮಕವಾದ್ಲ ಮತ್ತು ಬೊಕ್ಕ ಇಡೀ ಕುಟುಂಬದ ಇಂಚ ಒಟ್ಟಿಗೆ ಆಪೆರ ಅಂಚನೆ ಬ್ರಹ್ಮಶ್ರೀ ಉಪ್ಪುನಂಚಿನ ಪೂರ ಸದಸ್ಯರ್ನಕುಲ ಒಟ್ಟಿಗೆ ಆಪುನ ಕಾರಣಕ್ಕೋಸ್ಕರ ಇಂಚಿತ್ತಿನ ಒಂಜಿ ಎಡ್ಡೆ ತುಳು ಪರ್ಬದ ರೀತಿದ ಅಂಚಿನ ಒಂಜಿ ಕಾರ್ಯಕ್ರಮನ ಸಂಯೋಜನೆ ಮಲ್ಪುನ ಮುಖಾಂತರ ನಮ್ಮ ಬೇತೆ ಬೇತೆ ರೀತಿದ ತಿಂಡಿ ತೆನಸನ್ನು ಪೂರ ಒಟ್ಟು ಮಾತೆರ್ಲ ಒಟ್ಟು ಸೇರ್ದು ತಿನ್ಪುನಂಚಿನ ಸಂದರ್ಭ ಒದಗಾಯಿನಂಚಿನ ಸಂದರ್ಭಡ್ ಇನಿ ಮಾತೆರ್ಲ ನಮ್ಮ ಸೇರ್ದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವಡ್. ನಮ್ಮ ದುಂಬುದ ಜನಾಂಗಕ್ಕೆ ಇಂಚಿತ್ತಿನ ಸಂಗತಿನ ತೆರಿಪಾವನ ಮುಖಾಂತರ ಈ ಒಂಜಿ ಕಾರ್ಯಕ್ರಮದ ಒಂಜಿ ಸ್ವರೂಪನ್ಲ ಹೆಚ್ಚು ಹೆಚ್ಚು ರೀತಿಡ್ ಜಾನಪದ ರೀತಿಡ್ ತುಳುನಾಡು ಹೆಚ್ಚು ಈ ರೀತಿಡ್ ಸಮಾಜಮುಖಿಯಾದ ಕೆಲಸ ಮಲ್ಪನ ಒಟ್ಟಿಗೆ ನಮ್ಮ ತುಳುನಾಡದ ಸಂಸ್ಕೃತಿನ ಬಿಂಬಿಸೋಣ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವಡಂದು ಈ ಸಂದರ್ಭದ ಪನೊಂದು.
ನಂತರ ನಡೆದ ಮಹಿಳಾ ತಂಡದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು.